ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಮಾರೇನಹಳ್ಳಿ ಗ್ರಾಮ ಮಾರೇನಹಳ್ಳಿ ವಿ ಎಸ್ ಎನ್ ಸಭೆಗೆ ನನ್ನನ್ನು ಕರೆಸಿ ಒಂದೆರಡು ಮಾತುಗಳ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ಈ ಒಂದು ಸಭೆಗೆ ಈ ಸಂಘದ ಅಧ್ಯಕ್ಷ ಅಂತ ಶ್ರೀಮತಿ ಚನ್ನಲಕ್ಷ್ಮಮ್ಮ ಆಗಮಿಸಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೂ ಉಪಾಧ್ಯಕ್ಷ ಅಂತ ಮಂಜುನಾಥ್ ಅವರು, ಹಾಗೂ ಮಾರೇನಹಳ್ಳಿ ಪಂಚಾಯತಿ ಅಧ್ಯಕ್ಷ ಅಂತ ರಾಹುಲ್ ಅವರು, ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಅಂತ ನಾಗರಾಜಣ್ಣವರು, ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರ ಅಂತ ರಾಮಚಂದ್ರಣ್ಣವರು, ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಿರಿಯರು ಕಿರಿಯರು ಹಾಗೂ ಈ ಒಂದು ಸಭೆಗೆ ಈ ಸಂಘದ ಗೌರವಾನ್ವಿತ ನಿರ್ದೇಶಕರೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತಿಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಈಗ ಸುಂದರೇಶ್ ಅಣ್ಣವರು ಇಷ್ಟೊತ್ತು ಕೇಳಿದ್ರು, ಅದು ಮಾನವೀಯತೆಯಿಂದ ಕೇಳಿದ್ರು. ಅವರು ಮಾನವೀಯತೆಯಿಂದ ಐದ್ ಸಾವಿರ ಕೊಡೋದಿಲ್ಲ, ಹತ್ತು ಸಾವಿರ ಕೊಡ್ತಾ ಇದ್ರು. ತಿಂಗಳ ತಿಂಗಳ ಎಲ್ಲಾರು ಕೈಯಿಂದ ಹಾಕ್ಬಿಟ್ಟು ಹತ್ತು ಸಾವಿರ ಕೊಡ್ರಿ ಯಾರು ಕೊಡ್ತಾರೆ? ಅದು ಅವಕಾಶ ಇಲ್ಲ. ಈಗ ಅವ್ರೇನೋ ಮನೆ ಕಳಿಸ್ತಾರೆ ಹೋಗ್ತಾರೆ, ಅವ್ರಿಗೇನೋ ಅವಕಾಶ ಮಾಡ್ಕೊಂಡಾರ ಕೊಟ್ರೆ ಹೋಗ್ತಾರೆ. ಏನೋ ತಿಂಗಳ ತಿಂಗಳ ಅದು ಗಂಟಾಗಿರ್ತದೆ, ಏನೋ ಮದುವೆನೋ ಮಕ್ಕಳ ಮದುವೆನೋ ಏನೋ ಒಂದು ಯೂಸ್ ಮಾಡ್ಕೊಂತಾರೆ. ಏನಾಗ ಅಲ್ಲಿರೋದ್ರ ಬದಲು ಇಲ್ಲಿ ಕುಂತಿದ್ರೆ ಏನೋ ಅವ್ರಿಗೆ ಒಂದ್ ಐದ್ ಸಾವಿರ ಬರ್ತದೆ ಅಂತ ಅವ್ರು ಮಾನವೀಯತೆ ಅಂತ ದೃಷ್ಟಿ ಮಾನವೀಯತೆ ದೃಷ್ಟಿಯಿಂದ ತಗೊಂಡವ್ರೆ. ಅದು ತಪ್ಪಲ್ಲ ಸುಂದರೇಶಣ್ಣ, ನೀವು ಕೇಳೋದು ಕಾನೂನು, ಅದು ಮಾನವೀಯತೆ ದೃಷ್ಟಿ.
ಹಂಗಿಲ್ಲ ರೀ, ಅವ್ರು ಈಗ ನೀವು ಕೇಳಿಸ್ಕೊಂಡ್ರಲ್ಲ, ಹತ್ತು ಸಾವಿರ ಕೊಡ್ತಾ ಇದ್ರು, ಐದು ಸಾವಿರ ಮಾಡಿದ್ರು.
ಹ್ಮ್ ಹ್ಮ್ ಹೌದು. ಈಗ ಅವ್ರೇನೋ ಈಗ ಅವ್ರೇನೋ ಒಂದೊಂದ್ ಕೈ ಹಾಕಿದ್ರು ಅವಾಗ ಕೊಡ್ತಾರೆ, ಯಾವಾಗಲೂ ಕೊಡ್ರಿ ಅಂತ ಕೊಡ್ತಾರ?
ನಾವು ಕೇಳಿಸ್ಕೊಂಡ್ರೆ ಏನಾಗುತ್ತೆ ಹೇಳ್ರಿ? ಇದನ್ನ ಕಟ್ ಮಾಡ್ರಿ.
ಈ ಕಟ್ ಮಾಡಿದ್ರೆ ಪಾಪ ತಪ್ಕೊಂಡ್ರೆ ಇವತ್ತೇ.
ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಆಗಮಿಸ್ತಕ್ಕಂಥ ನಮ್ಮ ಆತ್ಮೀಯರಾದಂಥ ಪಿ ಡಿ ಸಿ ಬ್ಯಾಂಕಿನ ನಿರ್ದೇಶಕರಂತ ರಾಜ್ಕುಮಾರ್ ಅಣ್ಣವರಿಗೆ ಸ್ವಾಗತ ಬಯಸ್ತಾ, ಮತ್ತೆ ಭೂ ನ್ಯಾಯ ಮಂಡಳಿ ಸದಸ್ಯರಾದಂಥ ನಾಗರಾಜ್ ಅವರಿಗೆ ಆಹ್ವಾನ ಬಯಸ್ತಾ, ನಮ್ಮ ಹಿರಿಯರಾದಂಥ ಶಿವಣ್ಣವರು ಬಂದಿರ್ತಾರೆ, ಅವ್ರಿಗೂ ಸಮ ನನ್ನ ಪರವಾಗಿ ಆಹ್ವಾನ ಬಯಸ್ತಾ ಇದ್ದೀನಿ. ಮತ್ತೆ ನಮ್ಮ ರಾಹುಲ್ ರವರು ಬಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ರಾಹುಲ್ ಬಂದಿರ್ತಾರೆ. ನನ್ನ ಸಹೋದ್ಯೋಗಿಗಳಂತ ಎಲ್ಲ ನಿರ್ದೇಶಕರಿಗೂ ಈ ಒಂದು ಸಂದರ್ಭದಲ್ಲಿ ನಾನು ಸ್ವಾಗತ ಬಯಸ್ತಾ ನನ್ನ ಈ ಎರಡು ಮಾತುಗಳನ್ನ ಮಾತಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ವಾರ್ಷಿಕ ಮಹಾಸಭೆ ಅಂದ್ರೆ ನಮ್ಮ ಸಹಕಾರ ಸಂಘದಲ್ಲಿ ರೈತರಿಗೆ ಏನು ಸೌಲಭ್ಯ ಸಿಗಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾರ್ವಜನಿಕವಾಗಿ ಸಹಕಾರದಿಂದ ಏನೇ ಸೌಲಭ್ಯ ಸಿಗುತ್ತೆ ಅದನ್ನ ರೈತರ ಮನೆ ಬಾಗಿಲು ತಲುಪಿಸುವ ಪ್ರಯತ್ನ ನಿಮ್ಮ ಸಹಕಾರ ಸಂಘದ ಮುಖಾಂತರ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾನು ಇತ್ತೀಚೆಗೆ ಪ್ರಪ್ರಥಮವಾಗಿ ಈ ಒಂದು ಸಹಕಾರ ಸಂಘದ ನಿರ್ದೇಶಕನಾಗಿ ಆಯ್ಕೆ ಆಗಿರ್ತೇನೆ. ಮತ್ತು ನಾವು ಇಲ್ಲಿ ತನಕ ನಾವು ಜೆ ಡಿ ಎಸ್ ಪಕ್ಷದಲ್ಲಿದ್ವಿ, ಅವತ್ತು ನಾವೇನು ಕೆಲಸ ಮಾಡೋಕ್ಕಾಗಿಲ್ಲ, ಅವಕಾಶಗಳು ಸಿಗಲಿಲ್ಲ. ಆದ್ರೆ ನಮ್ಮ ಸಹಕಾರ ಸಂಘದಲ್ಲಿ ನಾವು ಸಹಕಾರಯುತವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸೇರ್ಪಡೆ ಆದ್ಮೇಲೆ ತಮ್ಮ ನನ್ನ ಆತ್ಮೀಯರಂತ ಎಲ್ಲಾ ಏನು ಕಾಂಗ್ರೆಸ್ ನಾಯಕರು ನನಗೆ ಸಹಕಾರ ಕೊಟ್ಟು ಒಂದು ಅವಕಾಶ ಮಾಡಿಕೊಡ್ತಾರೆ. ಅವ್ರಿಗೆ ನಾನು ಪ್ರಪ್ರಥಮವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ಯಾವುದೇ ವ್ಯಕ್ತಿ ಒಂದು ಸ್ಥಾನಕ್ಕೆ ಬರಬೇಕಾದ್ರೆ ಸಾರ್ವಜನಿಕ ಸೇವೆ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ತನ್ನ ಸ್ವಾರ್ಥಕ್ಕಾಗಿ ಯಾವುದೇ ಕಾರಣದಿಂದ ಆ ಅವಕಾಶ ಪಡಿಬಾರ್ದು. ಆದ್ರಿಂದ ನಾನು ಹಿಂದೆ ಒಂದು ಹತ್ತು ಹದಿನೈದು ವರ್ಷದಿಂದನೇ ನಮ್ಮ ಸಹಕಾರ ಸಂಘದಲ್ಲಿ ಚುನಾವಣೆ ನಡೀಬೇಕಾದ್ರೆ ನಾನು ಸಹಕಾರ ಸಂಘದಲ್ಲಿ ಚುನಾವಣೆ ಬೇಡ, ಐದತ್ತು ಲಕ್ಷ ರೂಪಾಯಿ ನಷ್ಟ ಆಗುತ್ತೆ ಸಹಕಾರ ಸಂಘಕ್ಕೆ, ಜನಗಳಿಗೂ ಕಷ್ಟ ಆಗುತ್ತೆ, ನೇ- ಏನು ಅವಿರೋಧ ಆಯ್ಕೆ ಆಗೋಣ ಅಂತ ಎಲ್ಲ ಪ್ರಯತ್ನ ಮಾಡಿದೆ, ಯಾರೂ ಒಪ್ಪಲಿಲ್ಲ. ಆದ್ರೂ ಕೂಡ ಒಂದು ಶತ ಪ್ರಯತ್ನ ಮಾಡಿ ಅವಿರೋಧ ಆಯ್ಕೆ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ಮೂರು ಪಕ್ಷದಿಂದ ಆಯ್ಕೆ ಮಾಡಿದ್ರು. ಅವತ್ತು ನಮಗೂ ಒಂದು ಅವಕಾಶ ಇತ್ತು. ನಾನೇ ನಮ್ಮ ಹಿರಿಯರ ಒಂದು ಅವಕಾಶ ಅಂತೇಳಿ ನಾನು ಬೇರೆಯವ್ರಿಗೆ ಬಿಟ್ಟುಕೊಟ್ಟೆ. ಆ ಒಂದು.
ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು ಅವರು ಆಗಮಿಸಿರ್ತಾರೆ. ಅದೇ ರೀತಿ ಇದೇ ಸಂಘದ ಅಧ್ಯಕ್ಷರಾದಂಥ ಧನಲಕ್ಷ್ಮಮ್ಮ ಅವರು, ಅದೇ ರೀತಿ ಉಪಾಧ್ಯಕ್ಷರಾದಂಥ ಮಂಜುನಾಥ್ರವರು, ಅದೇ ರೀತಿ ನಿರ್ದೇಶಕ.
ಹಾಗೂ ಎಲ್ಲಾ ಸಹಕಾರ ಸಂಘಗಳವರು ಫ್ಯಾಕ್ಸ್ಗಳವರೆಲ್ಲ ಗಲಾಟೆ ಮಾಡಿದ್ದಾರೆ ಮೊನ್ನೆ. ಏನು ನಮ್ಮ ಶೇರ್ ನಮ್ದು ಮೂವತ್ತೆಂಟು ಲಕ್ಷ ಐತೆ ಶೇರ್ ಡಿವಿಡೆಂಡ್ ವಾಪಸ್ ಕೊಡ್ಬೇಕು ಅವರು. ಆದ್ರಿಂದ ಅವ್ರು ಹೇಳೋದೇನು, ಸೆಂಟ್ರಲ್ ಇವರು ಬಿ ಡಿ ಸಿ ಬ್ಯಾಂಕ್ ಅವರು ನಿಮ್ಮ ಶೇರ್ ಡಿವಿಡೆಂಡ್ ಹಣನ ನಿಮ್ಮ ಕ ನಿಮ್ಮಲ್ಲೇ ಎಫ್ ಡಿ ಮಾಡಿಬಿಟ್ಟು ನಾವು ಅದ್ರ ಇಂಟ್ರೆಸ್ಟ್ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹಂಗಾಗಲ್ಲ, ಶೇರ್ ಡಿವಿಡೆಂಡ್ ಏನು ಹಣ ಐತದ ನಮ್ಗೆ ವಾಪಸ್ ಕೊಡಬೇಕು ಫ್ಯಾಕ್ಸ್ ಕ್ಲರ್ಕ್ ಅಂತ ತಾವೇ ನಾವು ಹೇಳಿದ್ದೀವಿ. ಅದಕ್ಕೆ ಆಯ್ತು, ಮುಂದಿನ ಸಭೆಯಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.